ನಮ್ಮ ದೇಶದಲ್ಲಿ ಚುನಾವಣೆಗಳೆಲ್ಲ ಒಂಥರ ಹಬ್ಬಗಳಂತೆ. ಯಾಕಡೆಯಿಂದ ಹಬ್ಬಗಳಾಯ್ತವ್ರಪ್ಪ. ನಮಗಂತೂ ಚುನಾವಣೆ ಅಂದರೆ ಕಾಟಗಳಾಗ್ತವೆ. ಸುಮ್ಮ ಸುಮ್ಮನೆ ಕಂಡ ಕಂಡ ಕಡೆ ಎಲ್ಲ ರ್ಯಾಲಿಗಳು, ಸುಮ್ಮ ಸುಮ್ಮನೆ ಬೈಕ್ ಜಾಥಾಗಳು, ಕ್ಯಾಂಡಲ್ ಜಾಥಾಗಳು, ಮೀನಿಂಗ್ಲೆಸ್, ಅರ್ಥ ಇಲ್ದಲೇ ಇರುವ ಅಂಥವು, ಸುಮ್ಮ ಸುಮ್ಮನೆ ಮೈಕ್ಗಳು. ನಿನ್ನೆ ಪೋಲಿಂಗ್ ಮಾಡೋಕೆ ನಾ ಹೋಗಿದ್ರೆ ಪಕ್ಕದಲ್ಲೇ ಒಂದು ಸುಳ್ಳು ಸುಳ್ಳೆ, ಅದಕ್ಕೇನಂತಾರೆ, ಗೃಹ ಪ್ರವೇಶದ ಪ್ರೋಗ್ರಾಮು. ಪೋಲಿಂಗ್ ಡೇ ದಿನ ಲೌಡ್ ಸ್ಪೀಕರ್. ಎಲ್ಲಿ ಎಲ್ಲಿ ಪೋಲಿಂಗ್ ಸ್ಟೇಷನ್ ಪಕ್ಕದಲ್ಲೇ, ಅಂದರೆ ಇನ್ನೂರು ಮೀಟ್ರ್ಗಳ ಒಳಗಡೆ. ಅದೇನೋ ನೂರು ಕಣ ಇನ್ನೂರು ಇದೆಯಲ್ಲ ಅದು ರೂಲು ಚುನಾವಣಾ ಆಯೋಗದ್ದು, ಅದರ ಅದನ್ನು ವೈಲೇಟ್ ಮಾಡಿ ಏನೇನೋ ಹಾಕ್ತಾರೆ ಅವ್ರಿಗಿಷ್ಟದ ಹಾಡುಗಳು. ಅದರೊಳಗಡೆ ಏನೇನೋ ಹಿಡನ್ ಅಜೆಂಡಾಗಳಿರ್ತವೆ, ಹಾಂ ಏನೋ ಇರ್ತವೆ. ಕಮಲ ಅಂತ ಬರ್ಬೋದು, ಹಾಂ ಹಸ್ತ ಅಂತ ಬರ್ಬೋದು, ಹಾಂ ತೆನೆ ಹೊತ್ತ ಮಹಿಳೆ ಕತೆ ಬರ್ಬೋದು, ಹಿಂಗೆ ಅವ್ರಿಷ್ಟದ ಹಾಡುಗಳು ಹಾಕ್ತಾರೆ. ನಾವು ಕೇಳ್ಕೋಬೇಕು, ನಮ್ಮ ಕರ್ಮ ಆಯಿತಾ. ನಾನು ಮನೆ ತನಕ ಬರ್ತದೆ ಸದ್ದು. ಅಯ್ಯೋ, ಇವರೇನೋ ಕರಿತಾವ್ರೇನೋ ಮತದಾರನ್ನ ಬರ್ರಿ ಬರ್ರಿ ಅಂತ ಕರಿತಾ ಇದ್ದಾರೇನೋ, ಅದಕ್ಕೆ ಅಂತ ಏನೋ ಸ್ಪೆಷಲ್ ಪ್ರೋಗ್ರಾಮ್ ಮಾಡ್ಕೊಂಡವ್ರೇನೋ ಅಂತ ನಾ ತಿಳ್ಕೊಂಡು ಅಲ್ಲಿಗೆ ಹೋಗಿ ನೋಡ್ತೀನಿ. ಅಲ್ಲಿ ಶಾಮಿಯಾನ ಗೀಮಿಯಾನ ಎಲ್ಲ ಹಾಕೊಂಕೋತಾರೆ. ಯಾರಪ್ಪ ಹಾಕ್ಸಿರೋದು ಅಂತ ನಾನು ಕೇಳಿದ್ರೆ, ಚುನಾವಣಾ ಆಯೋಗದವ್ರು ಮಾಡಿಸಿದ್ದೀರಾ, ಇಲ್ಲಿ ಬಂದ ಜನಗಳೆಲ್ಲ ರೆಸ್ಟ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಟೀ ಕಾಫಿ ಏನಾದ್ರು ಕೊಡ್ತೀರಾ, ತಿಂಡಿ ಪಂಡಿ ಕೊಡ್ತೀರಾ ಅವ್ರಿಗೆ ಅಂತ ಅಂದ್ಬಿಟ್ಟು ಹ್ಞೂ ಕೇಳ್ತಿದ್ದೆ ನಾನು. ಇಲ್ಲೆಲ್ಲ ಅದು ಗೃಹ ಪ್ರವೇಶ ಅಂದ್ರಪ್ಪ. ಅವಾಗ ಸೋಲಿ ಲೌಡ್ ಸ್ಪೀಕರ್ ಸದ್ದು ಬರ್ತಾ ಇದ್ದಿದ್ದು ಚುನಾವಣಾ ಆಯೋಗದಲ್ಲ, ಅದು ಪಕ್ಕದ ಲೌಡ್. ಅದು ರಾತ್ರಿ ಇಡೀ ನಮಗೆ ನಿದ್ದೆ ಮಾಡಕ್ ಬಿಟ್ಟಿಲ್ಲ. ಅಲ್ಲಿ ಏನು ಹೆಂಡದ ಪಾರ್ಟಿ ನಡೀತಿತ್ತೋ, ಚುನಾವಣೆ ಆದ್ಮೇಲೆ ಕುಡಿಯೋ ಪಾರ್ಟಿ ಅಥವಾ ಇನ್ನೇನು ನಡೀತಿತ್ತೋ ಗೊತ್ತಿಲ್ಲ. ಒಟ್ಟಿಗೆ ಒಟ್ಟಿಗೆ ರಾತ್ರಿ ಇಡೀ ಅದೇನೋ ಮಾಡ್ತಾರಲ್ಲಪ್ಪ, ಅದಕ್ಕೇನಂತಾರೆ, ಭಜನೆ, ಅದೇ ಕತೆ, ಹರಿಕತೆ, ಹರಿಕತೆಗಳು ಅದು ಎಲ್ಲೆಲ್ಲಿಂದ ಬರ್ತಾರೋ ಅಥವಾ ಕ್ಯಾಸೆಟ್ ಹಾಕ್ತಾರೋ ಏನೋ ಗೊತ್ತಿಲ್ಲ. ಒಟ್ಟಿಗೆ ಲೌಡ್ ಸ್ಪೀಕರ್ಲಂತೂ ಬರ್ತಾ ಇರುತ್ತೆ, ನಿಮಗೆ ನಿದ್ದೆ ಮಾಡಕ್ ಬಿಡೋದಿಲ್ಲ ಅದು ಅಂತ ಇಂಥದ್ದು ನಡೀತು ನಿನ್ನೆ. ಚುನಾವಣೆಗೆ ಮುಂಚೆ ಕಡೆ ಎಲ್ಲ ಭಾಳ ಕ್ಲೀನ್ ಕ್ಲೀನಾಗಿ ಹೋಗಿದ್ರು ಎಲ್ಲ ಮತ ಹಾಕೋಕ್ಕೆ. ಹೋದ ಸಲ ವಿನಾ ವಿಧಾನಸಭೆ ಚುನಾವಣೆ ಎಲ್ಲ ಆದ ಆದ ನನ್ನ ಕಂಪ್ಲೇಂಟ್ ಮೇಲ್ಗಡೆ ಎಷ್ಟು ಎತ್ತರಕ್ಕೆ ಹೋಗಿತ್ತು ಅಂದರೆ ಅದು ಮತ್ತೆ ರಿಪೀಟ್ ಆಗಬಾರ್ದು ಅಂತ ಅಂದ್ಬಿಟ್ಟು ಯಾರು ಹೆಂಡ ಕುಡುಕರಂತೂ ಕಾ ಹುಡುಕ್ ಕುಡುಕರಿದ್ರು, ಆದರೆ ಕುಡ್ಕೊಂಡು ಬಂದಿರಲಿಲ್ಲ, ಕ್ಲೀನ್ ಕ್ಲೀನಾಗಿ ಬಂದಿದ್ರು ನಾನು ಕಂಡಂಗೆ. ನನ್ನ ನಾ ಹೋಗೋಕ್ಕಿಂತ ಮುಂಚೆ ಕಡೆ ಯಾರ್ಯಾರೆಲ್ಲ ಅಂಥವ್ರು ಬಂದವರು ಗೊತ್ತಿಲ್ಲ, ಆದರೆ ನಾನು ಕಂಡಂಗೆ, ನನ್ನ ಕ್ಯಾಮರಾ ಕಂಡಂಗೆ ಇರಲಿಲ್ಲ. ನಮ್ಮ ಊರಿನ ದೊಡ್ಡ ದೊಡ್ಡ ಕುಡುಕರೆಲ್ಲರೂ ಕ್ಲೀನ್ ಕ್ಲೀನಾಗಿದ್ರು ಅಂದರೆ ಹೆಂಡ ಅವರು ಹಿಂದಿನ ದಿನ ಕೊಟ್ಟಿಲ್ಲ. ಆದರೆ ಮತದಾನ ಮಾಡಿ ಆದಮೇಲೆ ರಾತ್ರಿ ಇಡೀ ಎಲ್ಲೋ ಪಾರ್ಟಿ ನಡೆದಿದೆ ಅನ್ನೋ ಥರ ಕಾಣಿಸ್ತಿತ್ತು.
ಹ್ಮ್ ನಾನು ಮೊದಲೇ ಹೇಳಿದ್ದೆ, ಈ ಚುನಾವಣಾಧಿಕಾರಿಗಳು ಸತ್ಯಭಾಮ ನೆಟ್ಟಿಗೆ ಚುನಾವಣೆ ಮಾಡೋದಿಲ್ಲ, ಇವರು ಮೊದಲೇ ಎಲ್ಲ ಬುಕ್ಕಾಗಿ ಫಿಕ್ಸ್ ಆಗಿ ಹೋಗಿರೋದರ ಥರನೇ ಕಾಣ್ತಾರೆ. ನನ್ನ ಕಡೆ ಕಂಪ್ಲೇಂಟ್, ಹಳೆ ಕಂಪ್ಲೇಂಟ್ಗಳು ಅಟೆಂಡು ಮಾಡಿಲ್ಲ. ಇವ್ರನ್ನ ಬದಲಾವಣೆ ಮಾಡಿ ಅಂತ ಬರ್ದಿದ್ದಕ್ಕೆ ಅಯ್ಯಮ್ಮ ಒಂದು ಡೇಟ್ಲೆಸ್, ಡೇಟ್ ಇಲ್ದಲಿರೋ ಡಾಕ್ಯುಮೆಂಟನ್ನು ಆರ್ಡಿನರಿ ಪೋಸ್ಟಲ್ಲಿ ಕಳಿಸ್ಬಿಟ್ಟು ಮತ್ತೆ ಬೇಜವಾಬ್ದಾರಿ ಎಸಗಿದ್ದಾರೆ. ನೋಟಾ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ದಲೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಕೊಟ್ಟು ಹಳ್ಳಿ ಜನಗಳಿಗೆ ಮತ್ತೆ ಅವರು ಬೇಜವಾಬ್ದಾರಿ ಮಾಡಿದ್ದಾರೆ. ಅಂದರೆ ಚುನಾವಣಾ ಆಯೋಗದವರೇ ಇವ್ರ ಮೇಲ್ಗಡೆ ಕೇಸ್ ಬುಕ್ ಮಾಡಬೇಕಾಯ್ತು, ಪೊಲೀಸರು ಮಾಡಬೇಕಾಗುತ್ತೆ. ಅರ್ಧಂಬರ್ಧ ಇನ್ಫಾರ್ಮೇಷನ್ ಕೊಡೋದು ಅಪರಾಧ ಅಲ್ವಾ? ಮತ್ತೆ ಮಾಡಬೇಕಾಗತ್ತೆ ನೋಡಿ. ಸುಮೋಟೋ ಮಾಡಬೇಕು, ಸ್ವಪ್ರೇರಿತ ಮಾಡಬೇಕು, ಮಾಡಿಲ್ಲ. ಆಮೇಲೆ ನಿನ್ನೆ ಹೋಗ್ಬಿಟ್ಟು ನಾನು ಪ್ರೀವಿಯಸ್ಲಿ ಅದಾಗಿತ್ತಲ್ಲ, ಅದಕ್ಕೆ ನಂತರ ವಿಧಾನಸಭೆ ಎಲೆಕ್ಷನ್ ಆ ಕಾಲದಲ್ಲೂ ಅಷ್ಟೇ, ಹೊರಗಡೆ ಅವರು ಚೀಟಿ ಆ ಕಡೆಗೊಂದು ಗಂಡಸ್ರಿಗೊಂದು ಕ್ಯೂ, ಹೆಂಗಸ್ರು ಹೆಂಗಸ್ರಿಗೊಂದು ಕ್ಯೂ ಆ ಥರ ಮಾಡಿದ್ರು ಅಲ್ಲಿ ಒಂದು ಮತಗಟ್ಟೆಗಳಲ್ಲಿ. ಆಗ ಎರಡು ಕಡೆ ಎರಡೆರಡು ಚೀಟಿ ಅಂಟಿಸಿದ್ರು ಅಲ್ಲಿ, ಆ ಕ್ಯೂಗೊಂದು ಈ ಕ್ಯೂಗೊಂದು. ಆ ಚೀಟಿ ಒಳಗಡೆ ಕ್ರಮ ಸಂಖ್ಯೆ ಇತ್ತೇನೋ, ಆದ್ರೆ ಮಾತ್ರ ಇದಿರಲಿಲ್ಲ. ಅದಕ್ಕೇನು ಹೇಳ್ತಾರೆ, ಸಿಂಬಲ್, ಸಿಂಬಲ್ ಚಿಹ್ನೆ. ಯಾವ ಚಿಹ್ನೆನ ಕಿತ್ತಾಡಿ ಬಡ್ದಾಡಿ ಹೊಡೆದಾಡಿ ರಿಜಿಸ್ಟ್ರೇಷನ್ ಎಲ್ಲ ಮಾಡಿಸ್ಕೊಂಡು ಎಲ್ಲ ಮಾಡ್ತಾರೋ, ಯಾವ ಚಿಹ್ನೆಗಳು ನೋಡ್ರಿ ಇಂತಿಂತವೇ ಹಿಡ್ಕೋಬೇಕು ಅಂತ ಅನ್ಬಿಟ್ಟು ಈ ಎಲೆಕ್ಷನ್ ಕಮಿಷನ್ಗಳು ಮಾಡಿಟ್ಟಿದಾರೋ, ಅದರಿಂದ ನಾವೊಂದು ಆರಿಸ್ಕೋಬೇಕಾದ ದುರವಸ್ಥೆ ನಮಗ್ ಬರ್ತದೋ. ಏನೇನೆಲ್ಲ ಅದಾವ ಗೊತ್ತಾ, ಚಪ್ಲಿ, ಛತ್ರಿ, ಹಾ ಥೂ ಅಸಹ್ಯ, ಹಾ ಚಾಪೆ, ತೆಂಗಿನ ಮರ, ಇಂತಿಂಥವೆಲ್ಲ ಏನು ಮೀನಿಂಗ್ಲೆಸ್ ಅದು ಅಸಹ್ಯದ್ದು. ಏನೇನು ಇನ್ನೂ ಏನೇನೆಲ್ಲ ಇದಾವೆ ನೋಡಿ ನೀವು. ಹಾ ಅದ್ರೊಳಗಡೆ ನಾನು ಕಷ್ಟಪಟ್ಟು ಒಂದ ಕಷ್ಟಪಟ್ಟು ಮೊರ, ಕೇರುವ ಮೊರ, ತೂರುವ ಮೊರ ಅದನ್ನ ಆರಿಸ್ಕೊಂಡಿದ್ದೆ ವಿಧಾನಸಭೆ ಎಲೆಕ್ಷನಲ್ಲಿ. ಈಗ ನೋಡ್ತೀನಿ ನಾನು ನಾಮಿನೇಷನ್ ಫೈಲ್ ಮಾಡೋಕ್ಕೆಲ್ಲ ಪೇಪರ್ಸ್ ರೆಡಿ ಮಾಡ್ಕೋತಿರುವಾಗ ಈ ಸಲನೂ ಉಂಟಿರುತ್ತೇನೋ ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತ ನೋಡಿದ್ರೆ ಬೇರೆ ಯಾರು ಮಾಡ್ಕೊಂಡ್ರಲ್ಲ ಗ್ಯಾರಂಟಿ ಅಂತ ನೋಡಿದ್ರೆ ಅದು ಇಲ್ವೇ ಇಲ್ಲ, ತೆಗ್ದಾಕ್ಬಿಟ್ಟಿದಾರೆ ಅದನ್ನ. ಮತ್ತೆ ಮತ್ತೆ ನಾನು ಎರಡನೇ ಆಪ್ಷನ್ ಮೂರನೇ ಆಪ್ಷನ್ ಬೀಸುವ ಕಲ್ಲು, ಮತ್ತೆ ಅದು ಬೀಸುವ ಕಲ್ಲಿಗೆಲ್ಲ ಬರ್ದಿದ್ದೆ. ಅದು ಬಿಟ್ರೆ ಇಂತಿಂಥವೆಲ್ಲ ಇರ್ತಾವ ನೋಡ್ರಿ, ಚಪ್ಲಿ. ಆ ಅಯ್ಯೋ ಇನ್ನೂ ಎಂತ ಇನ್ನೂ ಸುಮಾರಿದಾವೆ, ಹಾಂ ಇನ್ನೂ ಸುಮಾರಿದಾವೆ ಅಂತವು, ಏನೇನು ನಾನ್ ಸೆನ್ಸ್ ಅಂತಾನೆ ಕರಿಬೋದು ಅಂತವೆಲ್ಲ. ಇಂಥದ್ನೆಲ್ಲ ಮಾಡಾರ ಕಣ್ರಪ್ಪ ಚುನಾವಣಾ ಆಯೋಗದವರು. ಲಿಸ್ಟು ಫಸ್ಟು ಎಲ್ಲ ಮಾಡ್ಬಿಟ್ಟು ಅಪ್ಲೋಡ್ ಮಾಡವ್ರೆ, ನೋಡ್ಕೊಳ್ಳಿ, ನಿಮಗೂ ಸಿಗುತ್ತೆ ಅದು. P D F file download ಮಾಡ್ಕೊಂಡು ನೋಡ್ಕೋಬೋದು ಏನೇನೆಲ್ಲ ಸಿಂಬಲ್ಗಳನ್ನ ಫ್ರೀಸ್ ಮಾಡಿದ್ದಾರೆ ಚುನಾವಣಾ ಆಯೋಗದವರು ಅಂತ. ಇಷ್ಟೊಂದೆಲ್ಲ ಥರಾವರಿ ಮಾಡಿದವ್ರಿಗೆ ಆ ಸಿಂಬಲ್ಲು ಅಂತ ಒಂದು ಏನಕ್ಕೆ ಇಟ್ಕೋಬೇಕು? ಯಾಕೆ ಅಂತ ಹೇಳಿದ್ರೆ ಅನಕ್ಷರ ಅನಕ್ಷರಸ್ಥರು ಇರ್ತಾರೆ, ಅವರಿಗೆ ಅಕ್ಷರ ಓದಕ್ ಬರೋದಿಲ್ಲ. ಅವರು ನಂಬರ್ ಒಂದು ಎರಡು ಮೂರು ನಾಲ್ಕು ನಂಬರ್ ಎಣ್ಸಕ್ ಬರ್ತದೆ ಅವ್ರಿಗೆ, ನೋಟ್ ಮೇಲೆ ನಂಬರ್ ಎಣ್ಸಿ ಬರ್ತಿರ್ತಾರಲ್ಲ, ಒಂದ್ ರೂಪಾಯಿ ಕಾಯಿನು, ಎರಡು ರೂಪಾಯಿ ಕಾಯಿನು, ಐದು ರೂಪಾಯಿ ಕಾಯಿನ್, ಇದ್ರ ಮೇಲೆಲ್ಲ ನಂಬರ್ ಬರ್ದಿರುತ್ತಲ್ಲ, ಹಂಗಾಗಿ ನಂಬರ್ ಬರುತ್ತೆ ಅವರಿಗೆ. ಹಾಗಾಗಿ ನಂಬರು ಮತ್ತೆ ಚಿಹ್ನೆ ಅವೆರಡನ್ನು ನೋಡ್ಕೊಬಿಟ್ಟು, ಓ ನೋಡ್ರಪ್ಪ ಈ ಕ್ರಮ ಸಂಖ್ಯೆಯಲ್ಲಿ ಈ ಮನುಷ್ಯರಿದ್ದಾರೆ, ಇವರು ನನಗೆ ಮೊದಲನೇ ಜಾಗೃತಿ ತಗೊಂಬಂದಿದ್ದಾರೆ, ಹಂಗಾಗಿ ಕ್ರಮ ಸಂಖ್ಯೆ ಇದಕ್ಕೆ ಇದು ಈ ಸಿಂಬಲ್ಗೆ ಹೊಡಿಬೇಕು ನಾನು. ಮಧ್ಯದಲ್ಲಿ ಅಕ್ಷರ ಪಕ್ಷರ ಅಡ್ರೆಸ್ ಪಡ್ರೆಸ್ ಏನೆಲ್ಲ ಇರ್ತದೋ ಅದೆಲ್ಲ ಇವ್ರಿಗೆ ಓದಕ್ ಬರೋದಿಲ್ಲ, ಇವ್ರಿಗೆ ಅಕ್ಷರ ಓದಕ್ ಬರೋದಿಲ್ವಲ್ಲ. ಅದಕ್ಕೆ ಈ ಕಾನೂನು ಮಾಡಿರೋದು ಚುನಾವಣಾ ಇಲಾಖೆಯವರು. ಇದು ಯಾವ ಜಮಾನದಿಂದ ನಡ್ಕೊ ಬರ್ತದೆ? ಇಂದಿರಾ ಗಾಂಧಿ ಕಾಲದಿಂದ ಯಾವಾಗ್ಲಿಂದ ಹಸ್ತ ಅನ್ನೋದು ನಾವು ಕಾಣ್ತಿದೀವೋ ಆ ಕಾಲದಿಂದ ನಡ್ಕೊಂಬಂದಿರೋ ಕಾನೂನು. ನಾನು ಅಲ್ಲೋಗಿ ನೋಡ್ತೀನಿ, ಸಿಂಬಲೇ ಇಲ್ಲ. ಸಿಂಬಲ್ ಇರೋ ಜಾಗದಲ್ಲಿ ಅವ್ರು ಏನ್ ಬರ್ದಿದ್ರು ಗೊತ್ತಾ? ಹಾ, ಅದೇ ಹಸ್ತಕ್ಕೆ, ಹಸ್ತದ್ದು ಎಲ್ಲಿ ಇರ್ಬೇಕಾಗಿತ್ತು ಅದಕ್ಕೆ ಏನಂತಾರೆ ಚಿಹ್ನೆ, ಅದ್ರ ಬದಲು ಹಸ್ತ ಅಂತ ಅಕ್ಷರ ಬರ್ತಾರೆ ಕನ್ನಡ. ಒಂದನೇ ಕ್ಲಾಸ್ಗೂ ಹೋಗಿಲ್ದಿರೋ ಜನ, ಅಲ್ಲಿ ಕ್ರಮ ಸಂಖ್ಯೆಯೂ ಇಲ್ಲ, ಈ ಕಡೆ ಮತ್ತಿನ್ ಈ ಕಡೆ ಚಿಹ್ನೆನೂ ಇಲ್ಲ. ಚಿಹ್ನೆ ಇರೋ ಜಾಗದಲ್ಲಿ ಚಿಹ್ನೆಗೊಂದು ಬರ್ದಿರ್ತಾರಲ್ಲ ಸ್ಕ್ರಿಪ್ಟು, ಅದನ್ನ ಬರ್ದವ್ರ ಹಸ್ತ. ಅದೇ ತೆನೆ ಹೊತ್ತ ಮಹಿಳೆದು ಚಿತ್ರ ಇರ್ಬೇಕಾಗಿತ್ತು, ಚಿತ್ರ ಇರ್ಲಿಲ್ಲ ಅಲ್ಲಿ, ತೆನೆ ಹೊತ್ತ ಮಹಿಳೆ ಅಂತ ಬರ್ದಿದ್ರು. ಹಿಂಗೆ ನೋಡ್ರಿ, ಚುನಾವಣಾ ಇಲಾಖೆ ಏನು ಕಾನೂನು ಇವ್ರು ಮಾಡ್ಕೊಂಡಿದಾರಲ್ಲ, ಅವರೇ ಖುದ್ದು ವೈಲೇಟ್ ಮಾಡ್ತಾವ್ರೆ. ಅಲ್ಲ, ಅವರೇ ಖುದ್ದು ಇದ್ ಮಾಡ್ಕೊತಿದ್ದಾರೆ. ಈಗ ತಾವು ಮಾಡಿದ ಕಾನೂನನ್ನ ತಾವೇ ವೈಲೇಟ್ ಮಾಡಿದ್ರೆ ಯಾವಾಗ ಸೆಕ್ಷನ್ ಕೆಳಗಡೆ ಇವ್ರ ಮೇಲೆ ಕೇಸ್ ಫೈಲ್ ಮಾಡಕ್ ಆಗತ್ರಪ್ಪ? ಕೇಸ್ ಫೈಲ್ ಮಾಡೋದೇ ಬೇಡ, ಈ ಚುನಾವಣೆನ ಕ್ಯಾನ್ಸಲ್ ಮಾಡಕ್ಕೆ ಆ ಮಾಡ್ಬಿಟ್ಟು ಯಾರ್ಯಾರೆಲ್ಲ ಮಾಡಿದಾರೋ I A S ಆಫೀಸರ್ಗಳು, ತಲೆ ಮೇಲೆ ಕೂತಿರೋರು, ಇಂಥ ಬೇಜವಾಬ್ದಾರಿ ಕೆಲಸಗಳನ್ನ ಅವ್ರವ್ರ ಪಾಕೆಟ್ ಇಂದ ಎಷ್ಟು ಲಕ್ಷ ಕೋಟಿಗಳು ಖರ್ಚಾಗಿದಾವೋ ಅಷ್ಟನ್ನೆಲ್ಲ ವಾಪಸ್ ರಿಕವರ್ ಮಾಡ್ಕೊಬಿಟ್ಟು ಮತ್ತೆ ಮಾಡ್ಲಿ ಚುಲೆ ಚುನಾವಣೆ. ಕಾಮನ್ ಸೆನ್ಸ್ ಅಲ್ವಾ? ಇವರೇ ಮಾಡಿದ ಕಾನೂನು ಇವರೇ ವೈಲೇಟ್ ಮಾಡಿದ್ರೆ ಯಾರನ್ನ ಕೇಳ್ಬೇಕು ನಾವು? ನಮ್ಮ ದುಡ್ಡನ್ನ, ಅದಕ್ಕೇನಂತಾರೆ ಟ್ಯಾಕ್ಸ್ ಪೇಯರ್ಸ್ ಮನಿ, ಅದರಿಂದ ಈಗ ಕರೆಂಟ್ಲಿ ಎಕ್ಸಿಕ್ಯೂಟ್ ಮಾಡಿರೋದು ಅಷ್ಟೇ ಎಲ್ಲ ಈಗ ವೇಸ್ಟ್ ಆಗಿರೋದಲ್ದಲ್ಲೇ ಮನುಷ್ಯರು ನಮ್ಮ ನಾವೆಲ್ಲ ಹೋಗಿ ಬಂದಿದೀವಲ್ಲ, ನಮ್ದ್ರೆಲ್ಲ ಶ್ರಮ ವೇಸ್ಟ್ ಆಗಿದೆಯಲ್ಲ, ಅದಕ್ಕೆ ಯಾರು ಕಾಂಪನ್ಸೇಟ್ ಮಾಡ್ತಾರೆ? ಆಯ್ತಾ? ಹಂಗಾಗಿ ನೆಕ್ಸ್ಟ್ ಮತ್ತಿನ್ನೊಂದು ಎಲೆಕ್ಷನ್ ಇವ್ರು ಮಾಡ್ತಾರೆ ಅಂದ್ರೆ ಮಾಡೇ ಮಾಡುತ್ತಾರೆ ಅನ್ನೋದಾದ್ರೆ ಸುಪ್ರೀಂ ಕೋರ್ಟ್ ಕಡೆಯಿಂದ ಆರ್ಡರ್ ಗೀರ್ಡರ್ ಎಲ್ಲ ಆಗಿ ಮಾಡ್ತಾರೆ ಅಂದ್ರೆ, ಹಿಂದಿನ ಸಲ ನಾವೆಲ್ಲ ಹೋಗಿ ಮಾಡ್ತಾ ಎಲ್ಲ ಕಂಡು ಮಾಡಿ ಇದನ್ನೆಲ್ಲ ಕಚ್ಚೆ ಪಿಚ್ಚೆ ನೋಡ್ಕೊ ಬಂದಿವಲ್ಲ, ನಮಗೆಲ್ಲರಿಗೂ ಇವರು ಹ್ಮ್ ಇದು ಕೊಡ್ಲಿ, ಕಾಂಪನ್ಸೇಷನ್ ಕೊಡ್ಲಿ. ಹಾ, ಅದನ್ನು ಇವ್ರ ಪಾಕೆಟಿಂದಲೇ ಇಸ್ಕೊಳ್ಳಿ. ಯಾರ್ಯಾರೆಲ್ಲ ನೋಡ್ಕೊಳ್ದಲ್ಲೇ ಕಳ್ಳಾಟ ಆಡಿದಾರೋ ಪೊಲೀಸರು ಅವರು. ಆಮೇಲೆ ಈ ಚುನಾವಣಾ ಇಲ್ಲಿ ತಾಲೂಕು ಮತ್ತೆ ಜಿಲ್ಲಾ ಚುನಾವಣಾಧಿಕಾರಿಗಳು ಮತ್ತೆ ಅಲ್ಲಿ ಸ್ಟೇಟ್ ರಾಜ್ಯ ಚುನಾವಣಾಧಿಕಾರಿಗಳು ಮತ್ತೆ ಆ ರಾಜ್ಯ ಚುನಾವಣಾಧಿಕಾರಿಗಳು ನೋಟಾದು ಅರ್ಧಂಬರ್ಧ ಇನ್ಫಾರ್ಮೇಶನ್ ಕೊಟ್ಟು, ನೋಟಾದ ಇನ್ಫಾರ್ಮೇಶನ್ ನ ಜನಗಳಿಗೆ ಕೊಡದಲ್ಲಿ ಅರ್ಧಂಬರ್ಧ ಇನ್ಫಾರ್ಮೇಶನ್ ಕೊಟ್ಟು ಮಾಡಿರೋ ಬೇಜವಾಬ್ದಾರಿತನಕ್ಕೆ ಅವ್ರ ಮೇಲ್ಗಡೆ ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಮಾಡ್ಲಿ.
ಮಾಡ್ಲಿ. ನೋಟಾ ಮಾಡಿದ್ಯಾಕೆ? ಶೋಕೇಸಲ್ಲಿ ಇಡಕ್ಕಲ್ವಲ್ಲ, ಶೋಕೇಸಲ್ಲೇ ಹಿಡ್ಕೊಂಡ್ ಬಂದಿದ್ದೀರಿ ನೀವು. ಯಾವ ಯಾವ ಕಾಲದಿಂದ ಚಾಲ್ತಿ ಬಂದಿದ್ಯೋ ಆ ಕಾಲದಿಂದ ಅದು ಶೋಕೇಸಲ್ಲಿ ಇಟ್ಕೊ ಬರಕ್ಕೆ ಚಾಲ್ತಿಲಿದೆ. ಈಗ ನಿನ್ನೆ ನಾನು ನ್ಯೂಸ್ ನೋಡ್ತಿದ್ದೆ, ಅಲ್ಲಿ ಯಾರು ಕಣೆ ಅವಿರೋಧ ಆಯ್ಕೆ ಏನಾಗಿದೆಯೋ ಅದನ್ನ ಚಾಲೆಂಜ್ ಮಾಡಿ ನೋಟಾನ ಒಂದು ಇದು, ಅದು ನೋಟಾ ಒಂದು ಆಪ್ಷನ್ ಇತ್ತು, ಬೇರೆ ಯಾರು ಇಲ್ದಲ್ಲಿ ನೋಟಾಗಿ ಏನಕ್ಕೆ ಕೊಟ್ಟಿಲ್ಲ ಪ್ರಾ ಪ್ರಾ ಪ್ರಾತಿನಿಧ್ಯತೆ ಪ್ರಾವಿಷನ್ ಆ ಅದಕ್ಕೆ ಕೊಟ್ಟಿಲ್ಲ ಅಂತ ಸುಪ್ರೀಂ ಕೋರ್ಟಲ್ಲಿ ನಿನ್ನೆ, ಅಂದ್ರೆ ನಿನ್ನೆ ಪೋಲಿಂಗ್ ನಡೀತಲ್ಲ ನಮ್ಮ ಕರ್ನಾಟಕದಲ್ಲಿ, ಅಂದ್ರೆ ತಾರೀಕೆಷ್ಟು ಇಪ್ಪತ್ತಾರು, ಆ ತಾರೀಕಲ್ಲಿ ಮಾಡಿದಾರಂತೆ ಕೇಸ್ ಫೈಲ್. ಕರೆಕ್ಟಾಗಿ ಮಾಡಿದ್ದಾರೆ. ಯಾರು ಮಾಡಿದಾರೆ ಅವರು? ಕಾಂಗ್ರೆಸ್ ಕಡೆಯಿಂದ ಏನೋ ಮಾಡಿದಾರಂತೆ, ಕಾಂಗ್ರೆಸ್ ಪಾರ್ಟಿ ಕಡೆಯಿಂದ ಕರೆಕ್ಟಾಗಿ ಮಾಡಿದಾರೆ ನೋಡ್ರಿ. ಕೇಸೇ ಫೈಲ್ ಆಗೋದು ಸುಪ್ರೀಂ ಕೋರ್ಟ್ ಅಲ್ಲಿ ಅಂದ್ಮೇಲೆ ಇವ್ರು ಇಲ್ಲಿ ಜನಜಾಗೃತಿನೇ ತಂದಿಲ್ಲ ಅಂತ ಹೇಳಿದ್ರೆ, ರಾಜ್ಯ ಚುನಾವಣಾಧಿಕಾರಿ ಅಂದ್ರೆ ಚೀಫ್ ಎಕ್ಸಿಕ್ಯೂಟಿವ್ ಅವರು ಕಮಿಷನರ್ ಯಾರಿರ್ತಾರೋ ಆ ಮಹಾಶಯರೇ ಮಾಡಿಲ್ಲ ಅನ್ನೋದಕ್ಕೆ ನಮ್ಮ ಹತ್ರ ಪ್ರೂಫ್ ಉಂಟು. ಯಾಕೆ ಅಂತ ಹೇಳಿದ್ರೆ ಯಾವ ತಾಲೂಕು ಅಂದ್ರೆ ಹಾಸನ ಜಿಲ್ಲೆ ಒಳಗಡೆ ಯಾವ ತಾಲೂಕಲ್ಲೂ ಇಲ್ಲ, ಪೂರಾ ಪೂರಾ ಕರ್ನಾಟಕ ರಾಜ್ಯದಲ್ಲೇ ಮಾಡಿಲ್ಲ ಯಾರುವೆ. ಯಾಕಂತ ಹೇಳಿದ್ರೆ ಚಂದನ ಟಿವಿ ಟಿವಿ ಏನ್ ಬರುತ್ತೋ ನಮ್ಗೆ ನ್ಯೂಸು, ಅದ್ರೊಳಗಡೆ ಅದು ಪೂರಾ ಕರ್ನಾಟಕದ ನ್ಯೂಸ್ ಅನ್ನ ಕವರ್ ಮಾಡತ್ತೆ, ಆಯ್ತಾ? ಯಾವ ಒಬ್ಬ ಸಿಂಗಲ್ ಪರ್ಸನ್ನುವೆ ನೋಡಪ್ಪ ನೋಟಾ ಬಗ್ಗೆ ಇವರು ಇದು ಮಾಡಿದ್ರು ಈ ಜಿಲ್ಲಾಧಿಕಾರಿಗಳು ಅಂತ ಯಾರು ಹೇಳಿದ್ದನ್ನ ಕೇಳಿಸ್ಕೊಂಡಿಲ್ಲ. ಬರೀ ಅಷ್ಟೇ ಯಾಕ್ರಪ್ಪ, ಇವ್ರೇನೋ ಹೊಸ ಟೂಲ್ ಕಿಟ್ ಕಂಡು ಇಟ್ಕೊಂಡವ್ರೆ. ಹ್ಮ್ ಇಲ್ಲಿ ಹಾಸನ ಡಿಸ್ಟ್ರಿಕ್ಟ್ ಅಲ್ಲಿ ಮಾತ್ರ ಮಾಡೋರು ಅಥವಾ ಎಲ್ಲಾ ಕಡೆ ಮಾಡ್ಕೊಂಡವ್ರೋ ಇದು ಟೂಲ್ ಕಿಟ್ಟು ಗೊತ್ತಿಲ್ಲ. ಆದ್ರೆ ನಾನಂತೂ ಎರಡು ಫ್ಲೆಕ್ಸ್ ನೋಡಿದೆ. ಅರಕಲ್ಗೂಡ್ದು ಮೇನ್ ಮುಖ್ಯ ರಸ್ತೆ, ರಾಜ್ಯ ಮುಖ್ಯ ರಸ್ತೆ ಒಳಗಡೆ ನೋಡಿದೆ, ಯಾರೋ ಒಬ್ರು ನಿಧನರಾಗಿದ್ರಂತೆ, ಅದ್ ಯಾವ್ದೋ ಡೇಟ್ ಅಂತೆ. ಡೇಟ್ ಯಾವ್ದಾರ ಆಗ್ಲಿ ಕಣ್ರಪ್ಪ, ಡೇಟ್ ಕೆಳಗಡೆ ಇರ್ತದೆ ಸಣ್ಣಕ್ಕೆ, ಆಯ್ತಾ? ಆ ನಿಧನರಾಗಿದ್ದಾರೆ, ಆ ಫ್ಲೆಕ್ಸ್ ಅಲ್ಲಿ ಹಾಕಂಗ್ ಕೂತವ್ರೆ, ಭಾವಪೂರ್ಣ ಶ್ರದ್ಧಾಂಜಲಿಗಳು ಅಂತ ಮೇಲ್ಗಡೆ ದೊಡ್ಡದಾಗಿ ಬರುತ್ತೆ, ಸಣ್ಣ ಮಾಡರೇಟ್ ಮೇಲ್ಗಡೆ ಬಂದಿರೋದು. ಆದ್ರೆ ಪಿಕ್ಚರ್ ದೊಡ್ಡದಿದೆ ಸತ್ತೋದವ್ರದು. ಅಲ್ಲಿಗೆ ಅವ್ರು ಮಾಡ್ತಿರೋದು ಎಂತದು ಸಿಂಪತಿ ಓಟು. ಅವ್ರು ಯಾರ್ಯಾರಿಗೆಲ್ಲ ಆ ಮನುಷ್ಯರು ಪರಿಚಯ ಇರ್ತದೋ ಅವ್ರಿಗೆ ಅವ್ರ ಪರಿಚಯ ಯಾರ್ಯಾರು ಇರ್ತಾರೋ ಅವ್ರದ್ದೆಲ್ಲ ವೋಟ್ ಬ್ಯಾಂಕ್ಗಳ ಅಟ್ರಾಕ್ಟ್ ಮಾಡಕ್ಕೆ ಅಲ್ಲಿ ಇಟ್ಟಿರೋದೊಂದು ಫ್ಲೆಕ್ಸ್. ಇದನ್ನ ನೋಡ್ಕೊಂಡ್ ಬಂದಿದ್ದೆ ನಾನು, ಅದು ಅಪ್ಲೋಡ್ ಮಾಡ್ತಾ ಇದ್ದೀನಿ ಈಗ. ಭಾಗ ಒಂದು ಎರಡು ಮೂರು ಅದ್ರೊಳಗಡೆ ಏನ್ ಬರ್ತಿದ್ಯೋ ಅದ್ರೊಳಗಡೆ ಮೂರನೇ ಭಾಗದಲ್ಲೋ ನಾಲ್ಕನೇ ಭಾಗದಲ್ಲೋ ಐದನೇ ಭಾಗದಲ್ಲೋ ಎಲ್ಲೋ ಬರುತ್ತೆ ನೋಡ್ಕೊಳ್ಳಿ. ಅದೇ ತರ ನಮ್ಮ ಊರು ನನ್ನ ಮತಗಟ್ಟೆಯಲ್ಲಿದೆಯೋ, ನಿನ್ನೆ ನಾನು ಹೋಗೋವಾಗ ವೋಟ್ ಮಾಡಕ್ಕೆ ನೋಟಾಗೆ ವೋಟ್ ಮಾಡಕ್ಕೆ ಹೋಗೋವಾಗ ನೋಡ್ತೀನಿ, ನಮ್ಮೂರ್ ಸರ್ಕಲ್ ಅಲ್ಲೂ ಒಂದಿಟರ್ ಭಾವ ಭಾವ ಭಾವಪೂರ್ಣ ಶ್ರದ್ಧಾಂಜಲಿಯ. ಇಪ್ಪತ್ಮೂರು ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಆಗಸ್ಟ್ ತಿಂಗಳಲ್ಲಿ ಸತ್ತೋಗಿರೋರ್ದೊಬ್ರದ್ದು ಹರದೂರು ಅನ್ನೋ ಊರು ಯಾವ್ದಿದೆ, ಯಾವ ಊರಲ್ಲಿ ರೇವಣ್ಣ ಅವ್ರದ್ದು ತೋಟಗಳೆಲ್ಲ ಇದಾವೆ, ಯಾವ ಊರು ತೆನೆ ಹೊತ್ತ ಮಹಿಳೆಗೆ ಬುಕ್ಕು ಫಿಕ್ಸು ಆಗಿ ಹೋಗಿದಾರೋ ಆ ಊರಿಂದ ಯಾರೋ ಒಬ್ರು ದೊಡ್ಡ ಮನುಷ್ಯರದು, ಅಲ್ಲ ಮನುಷ್ಯರದ್ದು ಯಾರೋ ದೊಡ್ಡ ಮನುಷ್ಯರು ಸಣ್ಣ ಮನುಷ್ಯರು ಗೊತ್ತಿಲ್ಲ ನಂಗೆ, ಒಟ್ಟಿಗೊಬ್ರು ಮನುಷ್ಯರದು ಪಿಕ್ಚರ್ ಹಾಕ್ಬಿಟ್ಟು ದೊಡ್ಡ ಪಿಕ್ಚರ್ ಹಾಕ್ಬಿಟ್ಟು ಕೆಳಗಡೆ ಆಗಸ್ಟ್ ತಿಂಗಳು ಇಪ್ಪತ್ತ್ ಮೂರರಲ್ಲಿ ಅವರು ಸತ್ತೋಗಿರೋದು ಅನ್ನೋದನ್ನ ಗಿಡಗಳೊಳಗಡೆ ಮುಚ್ಚಿಟ್ಟವ್ರೆ. ಪಿಕ್ಚರ್ ಮೇಲೆ ಕಾಣ್ತದೆ, ಭಾವಪೂರ್ಣ ಪೂರ್ಣ ಶ್ರದ್ಧಾಂಜಲಿ ಕಾಣ್ತದೆ, ದೊಡ್ಡ ಪಿಕ್ಚರು ದೊಡ್ಡ ಫ್ಲೆಕ್ಸು, ಇದು ಎಲ್ಲರಿಗೂ ಗೊತ್ತಿರೋ, ಪೊಲೀಸರಿಗೂ ಗೊತ್ತಿರೋ ವಿಚಾರ. ನಾನು ಬರ್ರಿ ತೋರಿಸ್ತೀನಿ ಅಂತ ಪಿ ಎಸ್ ಐನ ಕರ್ಕೊಂಬೋದ್ರೆ ಈ ಪಿ ಎಸ್ ಐ ಅಲ್ಲಿ ಹೋದ್ರು ಪಕ್ಕ ನಿಂತ್ಕೊಳ್ಳಿ ನೀವು, ನಾ ಒಂದು ಫೋಟೋ ತಕೋತೀನಿ ಅಂದ್ರೆ, ಇಲ್ಲ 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 ನಾವೇ ಮಾಡ್ತೀವಿ, ಸುಮೋಟೋ ಮಾಡ್ತೀವಿ ಬಿಡಿ ಅಂತ ಅನ್ಬಿಟ್ಟು ಫ್ಲೆಕ್ಸ್ ಕಡೆ ನೋಡ್ಲೂ ಇಲ್ಲ ಅವರು. ಝೀ ಅಂತ ಕಾರ್ ಬಿಡ್ಕೊಂಡು ಉಲ್ಟಾ ಹೊಳೆ ನರಸೀಪುರ ಡೈರೆಕ್ಷನ್ ಅಲ್ಲಿ ಹೋದ್ರು. ಇವಾಗ ಹೇಳಿ, ಪೊಲೀಸರಿಗೆ ಮೊದಲೇ ಗೊತ್ತು. ಅರ್ಕಲ್ಗೂಡಲ್ಲಿ ಹಾಕಿದಾರಲ್ಲ ಅಲ್ಲೂ ಅಷ್ಟೇ, ಈ ಪೊಲೀಸರು ಯಾರ್ಯಾರೆಲ್ಲ ಚುನಾವಣೆ ಕೆಲಸಗಳ ಮಾಡ್ತಿದ್ದಾರೋ ಅವರಿಗೆಲ್ಲ ಊಟಕ್ಕೆ ವ್ಯವಸ್ಥೆ ಮಾಡಿದ್ರು ಯಾವ ಜಾಗ, ಆ ಜಾಗದ ಪಕ್ಕದಲ್ಲೇ ಇತ್ತದು ಫ್ಲೆಕ್ಸ್. ಅಂದ್ರೆ ಪೊಲೀಸರು ಗೊತ್ತಿದ್ದು ಗೊತ್ತಿದ್ದು ಕಣ್ಣು ಮುಚ್ಕೊಂಡು ತಿರುಗ್ತಾವ್ರೆ ಫ್ಲೆಕ್ಸ್ಗಳ ಮುಂದಗಡೆ. ಅಂದ್ರೆ ಈ ಟೂಲ್ ಕಿಟ್ಟಿನ ಬಗ್ಗೆ ಈ ವಿಚಾರಗಳೆಲ್ಲ ಇವ್ರಿಗೆ ಮೊದಲೇ ಗೊತ್ತು. ಅಂದ್ರೆ ಬುಕ್ ಆಗಿರೋದು ಚುನಾವಣಾಧಿಕಾರಿ ಜಿಲ್ಲೆಯ ಸತ್ಯಭಾಮ. ಇನ್ನು ಎಷ್ಟು ಕಡೆ ಎಷ್ಟೆಷ್ಟು ಜನದ್ದು ಸತ್ತಾಗಿರೋರ್ದು ಪಿಕ್ಚರ್ಗಳು ಹಾಕೋರ ಕಣೆ, ನಿಮ್ಮ ನಿಮ್ಮ ಊರಲ್ಲಿ ನೀವು ನೀವು ನೋಡ್ಕೊಳ್ಳಿ. ಅಯ್ಯೋ ಇನ್ನೂ ಸುಮಾರು ಇದಾವ್ ಕಣ್ರಪ್ಪ. ನನಗೆ ಈಗ ಒಂಬತ್ತುವರೆಯಿಂದ ಏನೋ ಶುರು ಆಗತ್ತೆ. ಇವತ್ತು ಇಪ್ಪತ್ತೇಳನೇ ತಾರೀಕು. ನಿನ್ನೆ ನಾನು ನಿನ್ನೆ ಮೊನ್ನೆ ಆಚೆ ಮೊನ್ನೆ ಎಲ್ಲ ಕಂಡಿರೋದು. ಅದರದ್ದೆಲ್ಲ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣಾ ಕ್ರಮಗಳು ಅಂತ ಅಂದ್ಬಿಟ್ಟು ಸೀರೀಸ್ ಮಾಡಿ ಪ್ರೀಮಿಯರ್ ಇದು ಮಾಡ್ತಾ ಇದ್ದೀನಿ, ಟೆಲಿಕಾಸ್ಟ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ನೋಡಿ ತಿಳ್ಕೊಬೇಕು ತಿಳ್ಕೊಬೇಕಾಗಿರುವಂಥ ವಿಚಾರಗಳ ಹೇಳಿದ್ದೀನಿ. ನೀವು ಮತದಾರರು ನಿಮ್ಮ ಮತ ತೇಲ್ಕೊಂಡು ಹೋಗ್ಬಾರ್ದು, ಎಲ್ಲರೂ ಗಾಳಿಯಲ್ಲಿ ನೀರಲ್ಲಿ ಕರೆಕ್ಟಾಗಿರ್ಬೇಕು ಅನ್ನೋದರೆ ನಾನು ಏನೇನೆಲ್ಲ ಈಗಾಗಲೇ ಹೇಳಿದ್ದೀನಲ್ಲ ಅದೆಲ್ಲ ನಾನು ಕಣ್ಣಾರ ಕಂಡು ಬಂದೆ ನಿನ್ನೆ. ನಾನು ಏನೇನೆಲ್ಲ ಹೇಳಿದ್ದೀನಲ್ಲ, ಅಲ್ಲ ಇನ್ನೂರು ಎರಡು ಸಾವಿರ ಚಿಲ್ಲರೆ ಏನೋ ಇರೋದು ಮತ ಮತಗಟ್ಟೆಗಳಿಗೆ ಎಂಟು ಸಾವಿರ ಇ ಮಿ ಇ ವಿ ಎಮ್ಗಳನ್ನ ರಾಜ್ಯ ಚುನಾವಣಾ ಆಯೋಗದವರು ಕಳಿಸಿರೋದು ಯಾಕಂತೆ? ಇವರಿಗೆ ಇ ವಿ ಎಮ್ಗಳ ಮೇಲೆ ನಂಬಿಕೆ ಇಲ್ವಂತ, ನೆಟ್ಟಿಗೆ ಕೆಲಸ ಮಾಡೋಕ್ಕಿಲ್ಲ ಇವು. ನಾಲ್ಕು ಸಲ ಫೇಲ್ ಆಗೋದು ಆಗೋ ಥರ ನಾಲ್ಕು ಪಟ್ಟು ಹೆಚ್ಚು ಇ ವಿ ಎಮ್ಗಳನ್ನ ಕಳಿಸಿರೋದು ಯಾಕಂತೆ? ಹಾಂ, ಇದನ್ನ ಬರ್ದಿದ್ದೆ ಫೇಸ್ಬುಕ್ಕಲ್ಲಿ, ಟೆಕ್ಸ್ಟ್ ಅಷ್ಟೇ ಬರ್ದಿದ್ದೆ, ವಿಡಿಯೋ ವಿಡಿಯೋದಲ್ಲಿ ಹೇಳಿದ್ದೀನಿ. ಹ್ಞೂ, ಸಣ್ಣ ಒಂದು ಶಾರ್ಟ್ ವಿಡಿಯೋಲಿ ಹೇಳಿದ್ದೀನಿ ನೋಡ್ರಿ. ಹಿಂಗೆ ಮಾಡ್ತಿದ್ರಂತೆ ನಿನ್ನೆ ನಾನು ಕಂಡೆಯಲ್ಲಿ. ಅದು ವಿಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಆ ಬಸ್ ಯಾವುದು ಇ ವಿ ಎಮ್ಗಳನ್ನ ತಗೊಂಡು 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 ಹೋಗಿ ಹೋಗಿ ಸ್ಟ್ರಾಂಗ್ ರೂಮ್ಗೆ ಇಡಕ್ಕೆ ಅಂತ ಕರ್ ತಗೊಂಡೋಗ್ತಿದ್ರು. ಅದು ಡ್ರೈವರ್ ಒಬ್ರು ಇದ್ರು, T C K S R T ಸಿದು. ಆ ಮನುಷ್ಯನ ಮಾತಾಡಿಸಿ ನೋಡಿದ್ರೆ ನನಗೆ ಅವರು ಒಳಗಡೆ ಬುಕ್ ಆಗಿರೋದು ಗೊತ್ತಾಗೋಯ್ತು ನನಗೆ. ಆಮೇಲೆ ದಳ ಮತ್ತೆ ಕಮಲದ ಅದೇನಿದೆಯೋ N D A candidate candidate ಅಲ್ಲ, ಅದಕ್ಕೇನಂತಾರೆ ಛೇ, ಏಜೆಂಟ್ ಏಜೆಂಟು ಏಜೆಂಟ್ರು ಪಾಸ್ ಗೀಸ್ ಎಲ್ಲ ಇಟ್ಕೊಂಡು ಅಲ್ಲಿ ಒಳಗಡೆ ಹೋಗಿ ಕೂತ್ಕೊಂಡು ನೋಡ್ಕೊಳಕ್ಕೆ ಅಂತ ಅಂದ್ಬಿಟ್ಟು ಯಾರನ್ನ ಒಳಗಡೆ ಬಿಡ್ತಾರೋ ಆ ಮತಗಟ್ಟೆ ಒಳಗಡೆ ಆ ಮಹಾಶಯರು ಪಿಸ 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 ಅಂತ ಮಾತಾಡ್ಕೋತಾ ಇದ್ರು. ಈ ಜಾಗ ಯಾವ ಜಾಗದಲ್ಲಿ ಎಲ್ಲಿ ನಿಲ್ಲಿಸ್ಬೇಕು ಬಸ್ಸನ್ನ, ಏನೇನು ಮಾಡಬೇಕು ಸ್ಟ್ರಾಂಗ್ ರೂಮ್ಗೆ ಒಳಗಡೆ ಹೋಗೋಕ್ಕಿಂತ ಮುಂಚೆ ಕಡೆ ಅಂತ ಏನೇನೋ ಕಳ್ಳ ವ್ಯವಹಾರಗಳು ಮಾತಾಡ್ಕೋತಾ ಇದ್ರು. ಇದು ನಾನು ಬರೀ ಹಿಂಗೆ ಹೇಳ್ತಿದ್ದೀನಿ, ಯಾಕೆಂದ್ರೆ ನಾನು ಕಣ್ಣಾರ ಕಂಡಿದ್ದೀನಿ, ಐ ವಿಟ್ನೆಸ್ ನಾನು. ಅದಕ್ಕೆ ಪ್ರೂಫು ವಿಡಿಯೋ ಎವಿಡೆನ್ಸ್ ಏನೂ ಇಲ್ಲ ನನ್ನ ಹತ್ರ. ಆದರೆ ನಾನು ಕಣ್ಣಾರ ಕಂಡೆ, ಇಮಿಡಿಯೇಟಾಗಿ ಹೋಗಿ ಅವ್ರಿಗೆ ಅವ್ರ ಜೊತೆ ಮಾತು ಆಡಿದೆ. ಅದು ಅಲ್ಲದೆ ನೋಡ್ರಿ, ಹೋದ್ಸಲ ನಾನು ಇದು C C T V footage ಕೊಡಿ ಅಂತ ಅಂದ್ಬಿಟ್ಟು ಕೇಳ್ಬಿಟ್ಟು ಇವ್ರಿಗೆ ಕೊಡೋಕ್ಕಾಗ್ದಲೆ ಆ ಸಾಕ್ಷಿ ನಾ ನಾಶ ಮಾಡಿ ಕಲಾಟ ಆಡಿ ಏನೇನೆಲ್ಲ ಮಾಡಿದ್ರಲ್ಲ ಡಿ ಸಿಗಳು ಮತ್ತು ಇಲ್ಲಿ ಅರ್ಕಲ್ಗೂಡ್ ಚುನಾವಣಾಧಿಕಾರಿಗಳೆಲ್ಲ. ಅದಕ್ಕೆ ಈ ಸಲ ಅವ್ರು ಪ್ರಿಕಾಷನ್ ತಗೊಂಡಿರೋದು ಏನು ಗೊತ್ತಾ, ಪೂರಾ ಅರ್ಕಲ್ಗೂಡ್ ತಾಲೂಕಲ್ಲಿ ಎಲ್ಲೂ ಸಿ ಸಿ ಟಿವಿ ಇಟ್ಟಿಲ್ವಂತೆ. ವೆಬ್ ಕಾಸ್ಟಿಂಗ್ ಮಾಡಕ್ಕೆ ಒಂದ್ ಕಡೆಯೂ ಇಲ್ಲ. ಮೊಟ್ಟ ಮೊದಲನೇ ಬಾರಿಗೆ Vijayabharathi ಎಲ್ಲಿ ವೋಟ್ ಮಾಡ್ತಾಳೋ ನಾನು ಎಲ್ಲಿ ವೋಟ್ ಮಾಡ್ತೀನಿ ಅಲ್ಲಂತೂ ಕ್ಯಾಮರಾ ಇಲ್ದಂಗ್ ನೋಡ್ಕೊಂಡವ್ರೆ. ಒಂದ್ಸಲ ಇಟ್ಟಿದ್ರು, ಚಂದ ನೋಡಿದ್ದೆ ನಾನು, ಹೈ ಡೆಫಿನಿಷನ್ ಕ್ಯಾಮರಾ ಇಟ್ಟಿದ್ರು. ಈ ಸಲ ಇಲ್ಲ. ಯಾಕಿಲ್ವಂತೆ ಕೇಳಿ ಎಲ್ಲ ಜನ. ಅಲ್ಲ, ಇದನ್ನೆಲ್ಲ ಯಾರು ಫೈಲ್ ಮಾಡಿದ್ರೆ ಕೇಸು ಹೈಕೋರ್ಟಲ್ಲೋ ಇದ್ರ ಸುಪ್ರೀಂ ಕೋರ್ಟಲ್ಲೋ, ನನ್ನ ನನಗೆ ಒಂದ್ ಸ್ವಲ್ಪ ಅಲ್ಲಿಗೆ ಬರೋಕ್ಕೆ ವ್ಯವಸ್ಥೆ ಮಾಡಿದ್ರೆ ನಾನಾ ಖುದ್ದು ಹೇಳ್ತೀನಿ, ವಿತ್ ಪ್ರೂಫ್ ಕೊಡ್ತೀನಿ. ನಾನು ಪ್ರೂಫ್ ಕೊಡ್ತೀನಿ, ವಿಡಿಯೋ ಎವಿಡೆನ್ಸ್ಗಳು, ಫೋಟೋ ಎವಿಡೆನ್ಸ್ಗಳು, ಆಮೇಲೆ ಡಾಕ್ಯುಮೆಂಟಲ್ ಎವಿಡೆನ್ಸ್ಗಳು, ಈ ಬೇಜವಾಬ್ದಾರಿ ಮಾಡಿರೋದು ಈ ಚುನಾವಣಾಧಿಕಾರಿ, ಡೇಟ್ಲೆಸ್ ಡಾಕ್ಯುಮೆಂಟ್ ಕಳಿಸಿರೋದು ನನಗೆ, ಇದನ್ನೆಲ್ಲ ಕೊಡ್ತೀನಿ ನಾನು. ಕರ್ಸನಂತೆ ಅವ್ರನ್ನ ಅಲ್ಲಿಗೆ. ಆಮೇಲೆ ಅವ್ರಿಗೆ ಅವ್ರದ್ದು ಸಂಬಳ ಎಷ್ಟು ಬತ್ತು ಕಿತ್ಕೊಂಡು ಹೋಗೋಷ್ಟು ತಗೋತಾರಲ್ಲ ತಿಂಗಳಿಗೆ, ಅದನ್ನ ಮತ್ತೆ ಮುಂದಕ್ಕೆ ಇಲ್ಲ ಅಲ್ಲಿಂದ ಅಲ್ಲಿಂದ ಅಮಾನತ್ತೆಲ್ಲ ಮಾಡಿಸ್ಬಿಡೋಣ, ಡಿಸ್ಮಿಸ್ ಮಾಡಿಸ್ಬಿಡೋಣ, ಇವ್ರ ಮುಂದಕ್ಕೆ ಸರ್ವೆ ಮಾಡೋದು ಬೇಡ ನಮಗೆ I A S officer ಆಗಿ, ಆ ಥರ ಮಾಡಿಸ್ಬಿಡೋದು, ಜೈಲಿಗೆ ಹಾಕ್ಸೋದು. ಇಲ್ಲಿ ತನಕ ಅವ್ರಿಗೇನು ಬರ್ತದಲ್ಲ, ಇಲ್ಲಿ ತನಕ ಅದಕ್ಕೇನಿರುತ್ತೆ ಪೆನ್ಷನ್ ಪೆನ್ಷನ್ನು ಹಾಂ ಅದರಿಂದ ಕಟ್ ಮಾಡ್ಕೊಂಡು ಎಷ್ಟು ಲಾಸ್ ಆಗಿದೆ ಗೌರ್ಮೆಂಟ್ಗೆ ಇವ್ರ ಕಡೆಯಿಂದ, ನಮಗೆಲ್ಲ ಎಷ್ಟು ಶ್ರಮ ವೇಸ್ಟ್ ಆಗಿದೆ. ಓಟ್ ಹಾಕಕ್ ಹೋಗಿದೀವಲ್ಲ ನಾವಲ್ಲಿಗೆ, ಇವ್ರನ್ನ ನಂಬಿಕೊಂಡು ಇವ್ರ ನ್ಯಾಯನೀತಿ ಕೆಲಸ ಮಾಡ್ತಾರೆ ಅಂತ. ಹಾ ಅದಕ್ಕೆ ಎಲ್ಲ ಕಾಂಪನ್ಸೇಷನ್ ಬರೋ ಥರ ನಾವು ಆರ್ಗ್ಯುಮೆಂಟ್ ಮಾಡ್ಬೋದು ಸುಪ್ರೀಂ ಕೋರ್ಟಲ್ಲಿ, ಹೈಕೋರ್ಟಲ್ಲಿ, ಎಲ್ಲಿ ಬೇಕಾದ್ರು. ನಾನೇ ಬಂದು ಮಾಡಕ್ ರೆಡಿ ಇದ್ದೀನಿ, ನಾನೇ ತಗೊಬಂದು ಕೊಡ್ತೀನಿ ಎವಿಡೆನ್ಸ್. ಫೈಲ್ ಮಾಡೋದಕ್ಕೆ ಒಂಚೂರು ಹೆಲ್ಪ್ ನೀವು ಯಾರ್ಯಾರೆಲ್ಲ ಸಮಾಜ ಸೇವಕರಿದ್ದೀರೋ ಬೆಂಗಳೂರಲ್ಲಿ, ಡೆಲ್ಲಿಯಲ್ಲಿ ಪ್ರಾಕ್ಟೀಸ್ ಮಾಡೋರು, ಲಾ ಪ್ರಾಕ್ಟೀಷನರ್ಸ್ ಮಾಡಿ, ನಾನು ಬರ್ತೀನಿ. You take my ಈ ವರ್ಡ್ನ ನನ್ನ ಏನು ಹೇಳ್ತಾರೆ, ಸ್ಟ್ಯಾಂಪ್ ಪೇಪರ್ ಮೇಲೆ ಬರ್ಕೊಂಡು ಬರ್ಕೊಟ್ಟಷ್ಟು ಅಶೂರ್ಡ್ ಇದು ಅಂತ ತಗೊಳ್ಳಿ, ಸ್ಟೇಟ್ಮೆಂಟ್ ಅಂತ ತಗೊಳ್ಳಿ. ನಾನು ಹೇಳ್ತಿದ್ದೀನಲ್ಲ, ನನ್ನ ಯೂಟ್ಯೂಬ್ ಚಾನಲ್ ತಾನೇ ಹೇಳ್ತಿದ್ದೀನಿ. ಇಲ್ಲಿ ಏನೇನೆಲ್ಲ ನಾನು ಟೆಲಿಕಾಸ್ಟ್ ಮಾಡ್ತೀನೋ, ಪೋಸ್ಟ್ ಮಾಡ್ತೀನೋ, ಇದನ್ನೆಲ್ಲ ಇದು ಎಲ್ಲದಕ್ಕೂ ಕ್ರೆಡಿಬಿಲಿಟಿ ಟೋಟಲಿ ನನಗೆ ಬರೋದು, ಯೂಟ್ಯೂಬ್ಗಲ್ಲ ಬರೋದು, ಆಯ್ತಾ? ಯೂಟ್ಯೂಬ್ ಖಾಲಿ ನನ್ನ ಜೊತೆ ಪಾರ್ಟ್ನರ್ಶಿಪ್ ಅಷ್ಟೇ ಮಾಡ್ಕೊಂಡಿರೋದು. ಮಾಡಿ, ಯಾರು ಒಬ್ರು ಮಾಡಿ, ನನ್ನ ಜೊತೆ ಪತ್ರ ವ್ಯವಹಾರ ಮಾಡಿ. ನಾನು ಬೇಕಾದ್ರೆ ಸೈನ್ ಮಾಡಿ ನಿಮಗೆ ಪೋಸ್ಟ್ ಮಾಡ್ತೀನಿ, ರಿಜಿಸ್ಟರ್ ಪೋಸ್ಟ್. ನಾನು ಬಂದು ಹೇಳೋಕೆ ರೆಡಿ ಇದ್ದೀನಿ. ರೆಡಿ ಬರ್ರಿ, ರೆಡಿ ಬರ್ರಿ ಅಲ್ಲ, ಕನ್ಫರ್ಮ್ ಆಗಿ ಬಂದು ಮಾಡ್ತೀನಿ ಅಂತ ನಾನು ಬೇಕಾದ್ರೆ ನಿಮಗೆ ರಿಪ್ಲೈ ಮಾಡ್ತೀನಿ. ಆಮೇಲೆ ಮಾಡಿ ನೀವು ಕೇಸ್ ಫೈಲಿಂಗು. ಯಾಕಂದ್ರೆ ನಾನು ಖುದ್ದು ಬಂದ್ಬಿಟ್ಟು ಬೆಂಗಳೂರಿಗೆ ಡೆಲ್ಲಿಗೆ ಎಲ್ಲ ಹೋಗ್ಬಿಟ್ಟು ಈ ಪಿ ಐ ಎಲ್ಗಳನ್ನೆಲ್ಲ ಫೈಲ್ ಮಾಡೋದು ನನಗೆ ಬಹಳ ಕಷ್ಟ. ಯಾಕಂದ್ರೆ ನಾನು ವಕೀಲ ವೃತ್ತಿ ಮಾಡ್ತಿಲ್ಲ, ಎಲ್ ಎಲ್ ಬಿ ಓದಿಲ್ಲ, ನಾನು ಓದಿರೋದು ಇಂಜಿನಿಯರಿಂಗು. ಹಾಗಾಗಿ ನಿಮ್ಮ ಹತ್ರ ಎಲ್ಲ ಕೇಳ್ಕೊತಿದ್ದೀನಿ, ಜನಗಳು ಯಾರ್ಯಾರಿಗೆಲ್ಲ ಸಮಾಜದ ಮೇಲ್ಗಡೆ ಸ್ವಲ್ಪ ಕಾಳಜಿ ಉಂಟು ಅವರು ಯಾರು ಒಬ್ರು ಇದ್ರೆ ಅಂತ ಪುಣ್ಯಾತ್ಮರು ಈ ವಿಡಿಯೋ ನೋಡ್ತಾ ಇರೋರು ಅಂಥವ್ರು ಮಾಡಿ, ನೀವೆಲ್ಲ ಮಾಡಿ. ನೀವು ತಗೊಳ್ಳಿ ಒಂಚೂರು ಚೂರು ಜವಾಬ್ದಾರಿ. ಟೋಟಲಿ ನನ್ನ ಮೇಲೆ ಬಿಟ್ಬಿಟ್ರೆ ಹೆಂಗೆ? ನಾನು ಪೂರ ಪೂರ ಭಾರತದ ತೂಕನ ಎತ್ಕೊಂಡು ನಿಂತ್ಕೊಳ್ಳೋಷ್ಟು ನನಗೆ ಅಷ್ಟೊಂದು ಸ್ಟ್ಯಾಮಿನಾ ಇಲ್ವಲ್ರಪ್ಪ. ಮೊದಲೇ ಸಣ್ಣಕ್ಕಿದ್ದೀನಿ, ಆಗಲೋ ಈಗಲೋ ಸಾಯಂಗಿದ್ದೀನಿ. ಹಂಗೆ ಅಂತ ಕಣ ಮೊನ್ನೆ ಯಾರೋ ಒಬ್ಬ ನಮ್ಮ ಊರಿನ ಹಳ್ಳಿ ಜನಗಳು ಯಾರೋ ಹೇಳ್ತಾ ಇದ್ರು, ನಾಳೆ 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 ತನಕ ನೀವು ಬದುಕಿರ್ತಿಲ್ಲೋ ಗ್ಯಾರಂಟಿ ಇಲ್ವಲ್ಲ ಅಂತ ಅವ್ರು ಹೇಳ್ತಿದ್ರು. ಹಂಗಂತ ನಾನು ನನಗಿನ್ನೂ ಸೆಕ್ಯೂರಿಟಿನೂ ಕೊಟ್ಟಿಲ್ಲ ಯಾರು, ಪೊಲೀಸರು ಕೊಟ್ಟಿಲ್ಲ, ಎಲೆಕ್ಷನ್ ಕಮಿಷನ್ ಕೊಟ್ಟಿಲ್ಲ ಕೊಟ್ಟಿಲ್ಲ, ಹೈಕೋರ್ಟ್ ಕೊಟ್ಟಿಲ್ಲ, ಸುಪ್ರೀಂ ಕೋರ್ಟ್ ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ. ನೋಡ್ರಿ, ಅದೊಂದು ಕೇಸ್ ಫೈಲ್ ಮಾಡಿದ್ರೆ ಪಿ ಐ ಎಲ್ ನನ್ನ ಕಾಯಕ್ಕೆ ಜನ ಬರ್ತಾರೆ. ಮೂವತ್ತೆರಡು ಸಾವಿರ ಕೊಡೋ ಕಟ್ಟಬೇಕಂತೆ ನಾನು, ಗನ್ ಒನ್ ಬೇಕು ನನಗೆ ಸೆಕ್ಯೂರಿಟಿ ಅಂದ್ರೆ. ಅದೇ ಈ ಪಾರ್ಟಿ ಇವರೆಲ್ಲ ಸಿ ಎಂಗಳು, ಡಿ ಡೆಪ್ಯೂಟಿ ಸಿ ಎಂಗಳು ಇವ್ರನ್ನೆಲ್ಲ ಕಾಯಕಂತ ನೀವು ಇಷ್ಟೊಂದು ಜನ ಹೋಗ್ತಿರಲ್ಲಪ್ಪ, ಇವ್ರೇನ್ ಕಟ್ಟಾರ ನಿಮ್ಗೆ ದುಡ್ಡು ಇದನ್ನ ಅಂತ ಕೇಳಿದ್ರೆ ಇವ್ರು ಸಿ ಎಂಗಳು ಟ್ವೆಂಟಿ ಫೋರ್ ಅವರ್ಸ್ ಡ್ಯೂಟಿ ಇರ್ತಾರೆ, ಹಂಗಾಗಿ ನಾವು ಸಿ ಎಮ್ದು ಡ್ಯೂಟಿ ಮಾಡ್ಲೇಬೇಕು ಅಂತ ಅವ್ರು ಹೇಳ್ತಾರೆ ನನ್ಗೆ. ಅವರಲ್ಲಿ ಬಂದವ್ರು ನೋಡಿದ್ರೆ ಪಾರ್ಟಿ ಕೆಲಸ ಮಾಡಕ್ಕೆ, ಸಿ ಎಂ ಕೆಲಸ ಮಾಡಕ್ಕಲ್ಲ ಬಂದಿದ್ದು, ಅವ್ರು ಪಾರ್ಟಿ ಕೆಲಸ ಮಾಡಕ್ ಬಂದಿದ್ದು. ಚುನಾವಣಾ ಅದಕ್ಕೇನಂತಾರೆ ಪ್ರಚಾರ. ಈಗ ಚುನಾವಣಾ ಪ್ರಚಾರ ಮಾಡಕ್ ಬಂದವ್ರೆ ಅಂದ್ರೆ ಅವ್ರು ಸಿ ಎಂಗಳಾಗಿ ಎಲ್ಲಿ ಉಳ್ಕೊಂಡಿರ್ತಾರೆ ಅವಾಗ, ಆ ಕೆಲಸ ಮಾಡವಾಗ. ಈ ವಿಚಾರ ನಮ್ ಸಿ ಎಂ ಆಫೀಸಲ್ಲಿ ಕೂತಿರೋ, ಚೀಫ್ ಮಿನಿಸ್ಟರ್ಸ್ ಆಫೀಸಲ್ಲಿ ಕೂತಿರೋ ಜನಗಳು ಯಾರ್ಯಾರೆಲ್ಲ ಫೋನ್ ಎತ್ಕೋತಾರೋ ನಾನು ಕಾಲ್ ಮಾಡಿದ್ರೆ ಅವಕ್ಕ ಗೊತ್ತಿಲ್ಲ ಅಂತಂತವ್ರನ್ನೆಲ್ಲ ಇಟ್ಕೊಂಡ್ ಕೂತಾರೆ ಇವ್ರು ವಿಧಾನಸೌಧದಲ್ಲಿ. ಇನ್ ಇವರೆಲ್ಲಿಗೆ ನಾನು ಕೇಳಿದ್ದೀನಲ್ಲ ಮೊನ್ನೆ ಪ್ರೀವಿಯಸ್ I P S ಆಫೀಸರ್ಗೆ ಕೇಳಿದ್ದೀನಲ್ಲ ಒಂದು ಕ್ವಶನ್, ಜೆನ್ಯೂನ್ ಕ್ವಶನ್ ಕೇಳಿದ್ದೀನಿ ನೋಡ್ರಿ, ಇವ್ರು ಆನ್ಸರ್ ಮಾಡಿಲ್ಲ ಅಂತ. ಇನ್ನೂ ಮಾಡಿಲ್ಲ ಅವ್ರ ಆನ್ಸರ್ ನಮಗೆ ಮಾಡಿಲ್ಲ. ಕರ್ಸ ನೋಡ್ರಿ, ಈ ಪಿ I L file ಮಾಡಕ್ಕೆಲ್ಲ ವ್ಯವಸ್ಥೆ ಮಾಡಿದ್ರೆ ಇವ್ರನ್ನೆಲ್ಲ ಕರ್ಸ್ಬೋದು ಕೋರ್ಟಿಗೆ, ಹೈಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ. ಮಾಡಿ. ಪೂರ ಪೂರ ಜವಾಬ್ದಾರಿ ನನ್ಗೊಬ್ಳಿಗೆ ಯಾಕೆ ಬಿಡ್ತೀರಾ? ನೀವು ಒಂಚೂರು ಚೂರು ತಗೊಳ್ಳಿ.